Hello my dear friends, welcome back to S P Modi Study Adda YouTube channel. ಏನು ನಿಮಗೆ ಗೊತ್ತಾ ರಾಜ್ಯಗಳು ಹೇಗೆ ಉಗಮವಾದವು ಎಂದು? ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಗಳ ಉಗಮ ಸಿದ್ಧಾಂತಗಳ ಬಗ್ಗೆ ಸಂಪೂರ್ಣ ನೋಟ್ಸ್ ನೀಡಲಿದ್ದೇವೆ. ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಮೊದಲ ಬಾರಿಗೆ ಯಾರು ಕಮೆಂಟ್ನಲ್ಲಿ ಪಿ ಡಿ ಎಫ್ ಅಂತ ಕಮೆಂಟ್ ಮಾಡ್ತೀರೋ ಅವರಿಗೆ ಈ ಪಿ ಡಿ ಎಫ್ ಅನ್ನು ಸಂಪೂರ್ಣವಾಗಿ ನೀಡಲಿದ್ದೇವೆ. ಮತ್ತು ನೀವು ಇಮೇಲ್ I ಡಿಯನ್ನು ಕಳಿಸಿ. ಹಾಗಿದ್ದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿಕೊಳ್ಳಿ. ಮೊದಲು ಕಮೆಂಟ್ ಮಾಡಿ ಪಿ ಡಿ ಎಫ್ ಅಂತ ಮತ್ತು ನಿಮ್ಮ ಇಮೇಲ್ I ಡಿಯನ್ನು ಹೆಸರಿಸಿ. ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ರಾಜ್ಯದ ಉಗಮ ಸಿದ್ಧಾಂತಗಳು ಸಂಪೂರ್ಣ ನೋಟ್ಸ್ ಇದರಲ್ಲಿದೆ. ನಿಮಗೆ ಒಂದು ವೇಳೆ ಮೊದಲೇ ಹೇಳಿದ ಹಾಗೆ ಈ ಪಿ ಡಿ ಎಫ್ ಬೇಕೆಂದರೆ ಕಮೆಂಟ್ನಲ್ಲಿ ನೀವು ಪಿ ಡಿ ಎಫ್ ಅಂತ ಟೈಪ್ ಮಾಡಿ ಮತ್ತು ನಿಮ್ಮ ಇಮೇಲ್ ಅಡ್ರೆಸ್ ಅನ್ನು ಅದರಲ್ಲಿ ಕಳಿಸಿ. ನಾನು ನಿಮ್ಮ ಇಮೇಲ್ಗೆ ಈ ಪಿ ಡಿ ಎಫ್ ಅನ್ನು ಲಿಂಕ್ ಶೇರ್ ಮಾಡ್ತಾ ಇರ್ತೇನೆ. ಮೊದಲ ಐವತ್ತು ಜನರಿಗೆ ಮಾತ್ರ ಸ್ನೇಹಿತರೆ ಆಫರ್ ಇದೆ. ನಿಮಗೆ ಮೊದಲ ಐವತ್ತು ಜನರಿಗೆ ಮಾತ್ರ ಈ ಪಿ ಡಿ ಎಫ್ ಅನ್ನು ಸಂಪೂರ್ಣವಾಗಿ ಉಚಿತವಾಗಿ ಕಳಿಸ್ತಾ ಇರ್ತೇನೆ ನಿಮಗೆ. ಬನ್ನಿ, ನಾನು ನಿಮಗೆ ಸ್ಕ್ರೋಲ್ ಮಾಡ್ತಾ ಇರ್ತೀನಿ, ನಿಧಾನವಾಗಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ನೀವು. ಇನ್ನು ರಾಜ್ಯದ ಉಗಮ ಸಿದ್ಧಾಂತಗಳು ಸುಮ್ಮನೆ ಇದು ಪೀಠಿಕೆ, ಇದನ್ನು ಓದಿರೂ ನಡೀತದೆ ನಿಮಗೆ, ಬಿಟ್ಟರು ನಡೀತದೆ. ಇನ್ನು ನಿಮಗೆ ಮೇನ್ ಬೇಕಾಗಿರೋದು ಇಲ್ಲಿ ನೋಡಿ, ಈಗ ಮಾರ್ಕ್ ಮಾಡಿದ್ನಿ ಎಲ್ಲ ದೈವಿ ಸಿದ್ಧಾಂತ. ಈ ಸಿದ್ಧಾಂತದ ಅರ್ಥ ಓದಿಕೊಳ್ಳಿ ಇದನ್ನ. ಇದಾಯ್ತು. ಈ ಸಿದ್ಧಾಂತದ ಪ್ರಕಾರ ರಾಜನು ಪ್ರಜೆಗಳಿಗಿಂತ ಕಾನೂನುಗಳಿಗಿಂತ ಮಿಗಿಲಾದವನು. ಈ ಈ ಪಾಯಿಂಟನ್ನು ನೆನಪಿಟ್ಟುಕೊಳ್ಳಬೇಕು ಸ್ನೇಹಿತರೆ. ನಿಮಗೆ ಏನು ಈಗ ಓದ್ನಿಲ್ಲ ಒಂದು ಲೈನ್, ಇದು ಇಂಪಾರ್ಟೆಂಟ್ ಲೈನ್ ಇದೆ, ಅದಕ್ಕೆ ನಾನು ಓದ್ತಾ ಇರೋದು ಇದನ್ನ. ಸ್ನೇಹಿತರು, ನೀವು ಮೊದಲೇ ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತದೆ. ನಾನು ಪಿ ಡಿ ಎಫ್ನಲ್ಲಿ ಈಗ ಮಾರ್ಕ್ ಮಾಡಿದ್ನಲ್ಲ, ಈ ಸೈಡ್ನ ಎಷ್ಟೋ ಅಕ್ಷರಗಳು ಬ್ಲರ್ ಕಾಣ್ತಾ ಇದ್ದು ಅಥವಾ ಸರಿಯಾಗಿ ಕಾಣ್ತಾ ಇರೋದಿಲ್ಲ. ನಾನು ಸ್ಪೆಷಲ್ ಕೆಲವೊಂದು ಎ ಐಗಳನ್ನು ಬಳಸಿ ಅದನ್ನು ಸೀದಾ ಮಾಡಿದ್ದೇನೆ. ಇದಕ್ಕೆ ಒಂದು ಸಬ್ಸ್ಕ್ರೈಬ್ ಆದರೂ ಬೇಡವಾ ನಿಮಗೆ? ಆದ್ದರಿಂದ ಬೇಗ ಬೇಗ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿದ್ಧಾಂತದ ಬೆಳವಣಿಗೆ ಹೇಗನಾಯಿತು ಮತ್ತು ಅದರ ತತ್ವಗಳು ಯಾವುವು ಎಲ್ಲವಿದೆ. ಈಗ ದೈವಿ ಸಿದ್ಧಾಂತದ ಉಗಮ ಹೇಗಾಯಿತು, ಅದರ ಪರಿವರ್ತನೆ ಯಾವಾಗೋಯ್ತು ಇಲ್ಲಿ ನೋಡಿ. ಮಧ್ಯಯುಗದಲ್ಲಿ ಯುರೋಪಿನ ಚರ್ಚ್ ಮತ್ತು ರಾಜ್ಯಗಳ ಮಧ್ಯೆ ವಿವಾದ ಮತ್ತು ಕಲಹ ಪ್ರಾರಂಭವಾಯಿತು. ಹಳೆಯ ಒಡಂಬಡಿಕೆ ಉಪದೇಶ ಮತ್ತು ಕ್ರಿಶ್ಚಿಯನ್ ಧರ್ಮ ಗುರುಗಳೇ ಉಪದೇಶಗಳೇ ವಿವಾದ ಕಾರಣವಾದವು. ರಾಜ್ಯವು ದೇವರ ಸೃಷ್ಟಿ, ರಾಜನು ದೇವರ ಪ್ರತಿನಿಧಿ ಎಂಬ ಹೇಳಿಕೆಯು ರಾಜ್ಯವು ದೇವರ ಸೃಷ್ಟಿ, ರಾಜನು ದೇವರ ಪ್ರತಿನಿಧಿ ಎಂಬ ಹೇಳಿಕೆಯು ಲಾಭ ಲಾಭವನ್ನು ರಾಜರುಗಳು ಮತ್ತು ತಮ್ಮ ಸರ್ವಾಧಿಕಾರಕ್ಕೆ ಬೆಂಬಲ ಪಡೆದರು. ರಾಜರು ಕೂಡ ದೇವಿ ಅಧಿಕಾರ ಸೃಷ್ಟಿಯಾಗಿರುವುದರಿಂದ ಅವರು ದೇವರಿಗೆ ಮಾತ್ರ ಜವಾಬ್ದಾರಿಯಾಗಿರುತ್ತಾರೆ. ಈ ಅಭಿಪ್ರಾಯವನ್ನು ದೊರೆಗಳ ದೈವಿ ಹಕ್ಕಿನ ಸಿದ್ಧಾಂತವಾಗಿ ರೂಪುಗೊಂಡಿತು.
ಅಂದರೆ ಸ್ನೇಹಿತರೆ, ನಿಮಗೆ ಇವಾಗ ಒಂದು ಸಮರಿ ನೀಡೋದೇನೆಂದರೆ, ಮಧ್ಯಯುಗದಲ್ಲಿ ಪೋಪ್ ಮತ್ತು ಚರ್ಚ್ನ ಪೋಪ್ ಮತ್ತು ರಾಜರ ನಡುವೆ ಒಂದು ಘರ್ಷಣೆ ಉಂಟಾಗುತ್ತದೆ. ಅದರಲ್ಲಿ ಪೋಪ್ನು ಪೋಪ್ನು ಸ್ವಲ್ಪ ಧಾರ್ಮಿಕವಾಗಿರುವುದರಿಂದ ಅವನು ದ ದೇವರಿಂದಲೇ ಪೋಪ್ ನಿರ್ಮಾಣವಾಗಿರುವುದೆಂದು ಜನರು ನಂಬುತ್ತಾರೆ. ಆದ್ದರಿಂದ ರಾಜನಿಗೆ ಒಂದು ಒಂದು ದೈವಿಕ ಹಿನ್ನೆಲೆ ಕೊಡುವ ಅವಶ್ಯಕತೆ ಇರ್ತದೆ. ಅದು ರಾಜನ ಮಾತು ಯಾರೂ ಕೇಳ್ತಾ ಇರೋದಿಲ್ಲ, ಪೋಪ್ನ ಅಧಿಕಾರಗಳನ್ನೇ ಕೇಳ್ತಿರ್ತಾರೆ. ಆದ್ದರಿಂದ ರಾಜನಿಗೆ ಅಧಿಕಾರ ಹೇಗೆ ಕೊಡುವುದು ಎಂಬುದಾಗ ಈ ಪರಿಕಲ್ಪನೆ ಉಗಮವಾಯಿತು. ಹೇಗೆ? ರಾಜನು ದೇವರ, ರಾಜ್ಯ ದೇವರ ಸೃಷ್ಟಿ, ರಾಜನು ದೇವರ ಪ್ರತಿನಿಧಿ ಎಂದುಕೊಂಡರೆ ಎಲ್ಲರೂ ಜನರು ದೇ ರಾಜನ ಮಾತುಗಳನ್ನು ಕೇಳ್ತಾರಲ್ವ, ಈ ರೀತಿಯಾಗಿ ಅದು ಉಗಮವಾಯಿತು. ಇದೆಲ್ಲ ಪಾಯಿಂಟ್ಸ್ ಇದೆ, ನೋಡ್ಕೊಳ್ಳಿ ಅದನ್ನ. ಒಂದು ದೈವಿ ಸಿದ್ಧಾಂತದ ಒಂದು ವಿಮರ್ಶೆ ಇದಾಯ್ತು. ವಿಮರ್ಶೆ ಆಗಲೇ ತತ್ವ ಆಗಲೇ ತತ್ವಗಳನ್ನು ವಿವರಿಸಿದ್ದೇನಲ್ವಾ ನಾನು. ಈ ತತ್ವಗಳು ಎಲ್ಲಿವೆ ನೋಡಿ. ಇನ್ನು ವಿಮರ್ಶೆ, ಇದು ವಿಮರ್ಶೆ ಆಯಿತು. ಈ ಸಿದ್ಧಾಂತದ ಅವನತಿಗೆ ಕಾರಣಗಳು ಇಲ್ಲಿದೆ. ಇನ್ನು ಶಕ್ತಿ ಸಿದ್ಧಾಂತ ಸ್ನೇಹಿತರೆ, ಇದನ್ನು ಬಿಟ್ಟು ಬಿಡಿ ನಡೆಯುತ್ತದೆ. ಇದು ಇದನ್ನು ಸ್ವಲ್ಪ ಓದಿಕೊಳ್ಳಿ. ಮನುಷ್ಯರ ಕಲಪ್ರಿಯತೆ ಹಾಗೂ ಅಧಿಕಾರ ಲಾಲಸ ಪರಿಣಾಮ ವಿವಿಧ ಬುಡಕಟ್ಟುಗಳ ಪರಸ್ಪರ ಸ್ಪರ್ಧೆ, ಇದನ್ನು ಓದಿಕೊಳ್ಳಿ. ಹೀಗೆ ಎಲ್ಲ ಮಾಹಿತಿ ಇದರಲ್ಲಿದೆ. ಇದರಲ್ಲಿ ಮಾಹಿತಿ ಪಾಯಿಂಟ್ ವೈಸ್ ಇಲ್ಲ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಪಾಯಿಂಟ್ ವೈಸ್ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ, ನಿಮಗೆ ಮತ್ತು ಇಮೇಲ್ ಕಳಿಸಿ, ಅಥವಾ ನಾನು ಮುಂದಿನ ವಿಡಿಯೋದಲ್ಲಿ ಬೇಕು ಅಂತಾರೆ ಅದನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಪಾಯಿಂಟ್ ವೈಸ್ ರೀತಿಯಾಗಿ ಎಕ್ಸ್ಪ್ಲೇಷನ್ ಮಾಡ್ತಾ ನಿಮಗೆ ಹೇಳ್ತೇನೆ. ಇದು ಟೀಕೆಗಳು ಅಂತ ಇದೆ ಅಲ್ವಾ, ಇದಕ್ಕೆ ವಿಮರ್ಶೆ ಅಂತ ನೀವು ಹೆಡ್ಲೈನ್ ಹಾಕಿ. ಪಿತೃಪ್ರಧಾನ ಹಾಗೂ ಮಾತೃಪ್ರಧಾನ ಕುಟುಂಬಗಳ ಸಿದ್ಧಾಂತಗಳು, ಈ ಪ್ರಸ್ತಾವನೆ ಅದನ್ನು ಬಿಡು ನಡೆಯುತ್ತದೆ. ಪ್ರಸ್ತಾವನೆಗೆ ಇಲ್ಲಿದೆ ನೋಡಿ ಮೇನ್ ಪಾಯಿಂಟ್, ಪಿತೃ ಪ್ರಧಾನ ಕುಟುಂಬ ಸಿದ್ಧಾಂತ ಮಾರ್ಕ್ ಮಾಡಿದ್ನಿ ಅಲ್ವಾ. ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ನೀವು ನಿಧಾನವಾಗಿ ಓದಿ. ಇದೆಲ್ಲವನ್ನು ಓದುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎಲ್ಲವನ್ನು ಓದಿ, ಆದರೆ ಒಂದು ಪ್ಯಾರ ಅಥವಾ ನಾಲ್ಕರಿಂದ ಐದು ಪ್ಯಾರ, ನಾಲ್ಕರಿಂದ ಐದು ಲೈನ್ಗಳ ಒಂದು ಪ್ಯಾರನ್ನು ಮಾತ್ರ ನೆನಪಿಟ್ಟುಕೊಳ್ಳಿ ಪೀಠಿಕೆಯಾಗಿ ಬರೆಯಲು.
ಏನಾಯಿತು? ಇನ್ನು ವಿಮರ್ಶೆ. ಇನ್ನು ಮಾತೃ ಪ್ರಧಾನ ಕುಟುಂಬ. ಆಗಲೇ ಪಿತೃ ಪ್ರಧಾನ ಆಯ್ತಲ್ವ, ಈಗ ಮಾತೃ ಪ್ರಧಾನ ಕುಟುಂಬ. ನಿಧಾನವನ್ನು ಸ್ಕ್ರೋಲ್ ಮಾಡ್ತಾ ಇರ್ತೇನೆ, ನೀವು ನೋಡಿಕೊಳ್ಳಿ ಇದನ್ನು. ಅದರ ವಿಮರ್ಶೆ ಅದರ ವಿಮರ್ಶೆ ಇಲ್ಲಿದೆ. ಸಾಮಾಜಿಕ ಒಪ್ಪಂದ ಸಿದ್ಧಾಂತ ಇದರ ಮಾಹಿತಿ ಇಷ್ಟೇ ಇದೆ ಸ್ನೇಹಿತರೆ. ಇದರ ಮಾಹಿತಿ ಇದನ್ನು ನಿಮ್ಗೆ ಹೆಚ್ಚಾಗಿ ಏನು ಕೇಳೋದಿಲ್ಲ, ಅಥವಾ ಕೇಳಿದರೆ ನೀವು ಓದಿಕೊಳ್ಳಿ ಸಾಕಾಗುತ್ತದೆ. ಇದಾಯ್ತು ಸ್ನೇಹಿತರೆ, ಎರಡನೇ ಪಾಠಕ್ಕೆ ಸಂಬಂಧಿಸಿದ ಪೊಲಿಟಿಕಲ್ ಚಾಪ್ಟರ್ ನನಗೆ ಎರಡನೇ ಪಾಠದಲ್ಲಿ ಇದೆ ಅಲ್ವಾ, ಈ ಉಗಮ ಹೇಗಾಯ್ತು ಇದರ ಎಲ್ಲ ನೋಟ್ಸ್ ಇದರಲ್ಲಿ ನಾನು ಕವರ್ ಮಾಡ್ತೇ ಮಾಡಿದ್ದೇನೆ, ನೋಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.